ಹಗರಣವನ್ನು ನಿಲ್ಲಿಸಲೇಬೇಕು, ಬೇಕೇ ಬೇಕು. ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರು ಶ್ರೀ ರಮೇಶ್ ಗೌಡ koppal ಜಿಲ್ಲೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಚಿತ್ರದುರ್ಗ ಜಿಲ್ಲೆಯಿಂದ ಶ್ರೀ ರಮೇಶ್ ಅಣ್ಣನವರು ಆಗಮಿಸಿದ್ದಾರೆ. ಅವರಿಗೆ ಕೂಡ ಅಶ್ವಥ್ ಗೌಡ್ರು ತಾವು ಎದ್ದು ನಿಲ್ಬೇಕು, ನಮ್ಮ ಹತ್ರ ಬರ್ಬೇಕು ಈ ಕಡೆ.
ಮೂಲಭೂತ ಸೌಕರ್ಯಗಳೇನಿದಾವ ಅವನ್ನು ರದ್ದು ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ರದ್ದು ಮಾಡಿ ಇನ್ನು ಒಂದು ಕಳ್ಳದಾರಿಯಲ್ಲಿ ಹೋಗ್ತಕ್ಕಂಥ ಟೆಂಡರ್ ರೂಪದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರ. ಅದನ್ನು ನಾವು ತಡೆದೇ ಇದ್ದಲ್ಲಿ ನಮಗೆ ಸಿಗುವಂತ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಎಲ್ಲಾ ಒಂದು ಸೌಕರ್ಯಗಳನ್ನು ನಾವು ಇದು ಅಂದ್ರಲಿಂದ ದೂರ ಇದಾಗ್ತೀವಿ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇವತ್ತು ಆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇರೋದ್ರಿಂದ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರ, ನಮ್ಮ ಮಕ್ಕಳು ಮದುವೆ ಮಾಡಕ್ಕೆ ಅನುಕೂಲ ಆಗ್ತಾ ಇದೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳಾದಾಗ ಅವರಿಗೆ ದುಡ್ಡು ಬರುತ್ತನ್ನೋ ಒಂದು ಇದಾಗಿದೆ, ಹೌದಾ? ಸೊ ಇಲ್ಲಿ ಅರವತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಪೆನ್ಷನ್ ಮೂರ್ ಸಾವಿರ ರೂಪಾಯಿಗಳು ಬರ್ತಾ ಇದೆ ಅಂತಂದ್ರೆ ಅದೊಂದು ಧೈರ್ಯ ಅವರಿಗೆ. ನನಗೆ ಅರವತ್ತು ವರ್ಷ ಆಯ್ತಪ್ಪ ಅಂತಂದ್ರೆ ಆ ಒಂದು ಮೂರ್ ಸಾವಿರ ರೂಪಾಯಿದಲ್ಲಿ ಬದುಕಬಹುದು ಅನ್ನೋ ಒಂದು ಧೈರ್ಯದಿಂದ ಇವತ್ತು ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿಗಳಾಗ್ತಾ ಇದೆ. ಆದ್ರೆ ಇವತ್ತು ಏನಾಗ್ತಾ ಇದೆ, ಇವೆಲ್ಲವನ್ನು ಬದಿಗೊತ್ತಿ ತಮಗೆ ಲಾಭ ಎಲ್ಲಿ ಬರುತ್ತೆ ಅಂತಕ್ಕಂಥ ಟೆಂಡರ್ಗಳ ರೂಪದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸ ಮಾನ್ಯ ಸಚಿವರು ಸಂತೋಷ್ ಲಾಡ್ ಅವರು ಬಿಲ್ಡಪ್ ರಾಜ ಅಂತ ಕರಿತೀವಿ ಅವರಿಗೆ. ಆ ಬಿಲ್ಡಪ್ ರಾಜನವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡಿ ತಮಗೆ ಬೇಕಾದ ರೂಪದಲ್ಲಿ ಟೆಂಡರ್ಗಳ ರೂಪದಲ್ಲಿ ಕರೆದು ಎಲ್ಲಾವುದು ಮೋಸ ಮಾಡ್ತಾ ಇದಾರ. ಇವತ್ತು ನೋಡ್ರಿ, ಸಾವಿರಾರು ಕೋಟಿ ರೂಪಾಯಿಗಳ ಮೋಸ ಮಾಡ್ತಾ ಇದಾರ. ನಿಮಗೆ ಮೊದಲನೇದಾಗಿ ಹೇಳ್ತಾ ಇದ್ದೀನಿ ನಾನು, ನಿಮಗೆಲ್ಲ ಗೊತ್ತಿದ್ದಂಗೆ ನಾವು ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲೇ ಇದೆ. ಐದು ರೂಪಾಯಿ ಕೊಟ್ರೆ ನಿಮಗೆ ಬಿ ಪಿ, ಶುಗರ್ ಸುಮಾರು ಚೆಕಪ್ಗಳು ಆಗ್ತಾ ಇದಾವ, ಉಚಿತವಾಗಿ ಆಗ್ತದಲ್ಲಿ. ಅದೇ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಸುಮಾರು ದಿನಗಳಿಂದ ಇದೆ. ಆದ್ರೆ ಇವರು ಹೆಲ್ತ್ ಕ್ಯಾಂಪ್ ಅಂತ ಮಾಡಿ ಸುಮಾರು ಒಂದು ಕಾರ್ಮಿಕನಿಗೆ ಮೂರುವರೆ ಸಾವಿರ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಹಣ ದುರ್ಬಳಕೆ ಮಾಡ್ತಾ ಇದಾರ. ಆ ಒಂದು ರಿಪೋರ್ಟ್ಗಳೇ ಬಂದಿಲ್ಲ. ಎಷ್ಟೋ ಜನಕ್ಕೆ ಚೆಕಪ್ ಆಗಿದೆ, ಬ್ಲಡ್ ಹೋಗಿದೆ ಹೊರಗಡೆ, ಆದ್ರೆ ಅದು ಇನ್ನೂವರೆಗೂ ರಿಪೋರ್ಟ್ಸ್ ಗಳೇ ಬಂದಿಲ್ಲ. ಅಂತ ಟೆಂಡರ್ಗಳವರು ಕರಿತಕ್ಕಂತ ಕೆಲಸ ಮಾಡ್ತಾ ಇದಾರ. ನೂರು ರೂಪಾಯಿಗೆ ಆಗೋ ಕೆಲಸನ ಮೂರುವರೆ ಸಾವಿರ ರೂಪಾಯಿಗಳಲ್ಲಿ ಕೆಲಸ ಮಾಡ್ತಕ್ಕಂತ ಕೆಲಸ ನಮ್ಮ ಕಾರ್ಮಿಕರ ಸಚಿವರು ಮಾಡ್ತಾ ಇದಾರ. ಕಾರ್ಮಿಕರೇ, ನೀವೆಲ್ಲ ಒಂದಾಗ್ಲೇಬೇಕು, ನೀವು ಹೋರಾಟಕ್ಕೆ ಮುಂದಾಗ್ಲೇಬೇಕು. ಆಗದೆ ಇದ್ದ ಪಕ್ಷದಲ್ಲಿ ನಾವು ಕಾರ್ಮಿಕರು ಕಾರ್ಮಿಕರಾಗೇ ಉಳಿತೀವಿ, ಅವರು ಶ್ರೀಮಂತರು ಶ್ರೀಮಂತರಾಗೇ ಉಳಿದು ಬಿಡ್ತಾರ.